ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ಪ್ರಶ್ನೆ, ಸಂವಿಧಾನದಲ್ಲಿ ಕೇಂದ್ರ ನಿರ್ವಹಣಾಧಿಕಾರಿ ಹೊಂದಿರುವವರು ರಾಷ್ಟ್ರಪತಿಗಳು. ಎರಡನೇ ಪ್ರಶ್ನೆ, ಹಾಲು ನೈಸರ್ಗಿಕ, ಇದೊಂದು ಜಿಡ್ಡಿನ ಪದಾರ್ಥ. ಮೂರನೇ ಪ್ರಶ್ನೆ, ಫಾಹಿಯಾನ್ ಭಾರತಕ್ಕೆ ಬಂದದ್ದು ಯಾವ ಕಾಲದಲ್ಲಿ? ಎರಡನೇ ಚಂದ್ರಗುಪ್ತ. ನಾಲ್ಕನೇ ಪ್ರಶ್ನೆ, ಬಿಳಿ ರಕ್ತ ಕಣಗಳ ಪ್ರಮುಖ ಕಾರ್ಯವೇನು? ಸೋಂಕಿನ ವಿರುದ್ಧ ಹೋರಾಡುವುದು. ಐದನೇ ಪ್ರಶ್ನೆ, ಯುರೋಪಿನ ಆಟದ ಮೈದಾನ ಇರುವುದು ಎಲ್ಲಿ? ಸ್ವಿಟ್ಜರ್ಲ್ಯಾಂಡ್ನಲ್ಲಿ. ಆರನೇ ಪ್ರಶ್ನೆ, ಭಾರತದಲ್ಲಿ ಒಟ್ಟು ಎಷ್ಟು ಪಿನ್ ಕೋಡ್ ಪ್ರದೇಶಗಳಿವೆ? ಎಂಟು. ಏಳನೇ ಪ್ರಶ್ನೆ, ಘಾನಾ ಪಕ್ಷಿಧಾಮ ಇರುವುದು ಎಲ್ಲಿ? ರಾಜಸ್ಥಾನ್. ಎಂಟನೇ ಪ್ರಶ್ನೆ, ಕನ್ನಡಿಯ ಹಿಂಭಾಗಕ್ಕೆ ಈ ಲೋಹದ ತೆಳು ಲೇಪನ ಮಾಡಿರುತ್ತಾರೆ? ಸಿಲ್ವರ್. ಒಂಬತ್ತನೇ ಪ್ರಶ್ನೆ, ಆ್ಯಸ್ you like ಇಟ್ನ ಕರ್ತೃ ಯಾರು? William Shakespeare. ಹತ್ತನೇ ಪ್ರಶ್ನೆ, ಹಿಮೋಗ್ಲೋಬಿನ್ ಇದರಿಂದ ಮಾಡಲ್ಪಟ್ಟಿದೆ? ಕಬ್ಬಿಣ. ಹನ್ನೊಂದನೇ ಪ್ರಶ್ನೆ, ಹಿಮೋಗ್ಲೋಬಿನ್ನ ಪ್ರಮುಖ ಕೆಲಸ ಆಮ್ಲಜನಕದ ರವಾನೆ. ಹನ್ನೆರಡನೇ ಪ್ರಶ್ನೆ, ಆಂಕಾಲಜಿ ಈ ವಿಷಯಕ್ಕೆ ಸಂಬಂಧಿಸಿದೆ? ಕ್ಯಾನ್ಸರ್. ಹದಿಮೂರನೇ ಪ್ರಶ್ನೆ, ಕಂಪನಿಯ ಡಿಬೆಂಚರ್ದಾರರೆಂದರೆ ಕಂಪನಿಯ ಸಾಲ ಕೊಟ್ಟವರು. ಹದಿನಾಲ್ಕನೇ ಪ್ರಶ್ನೆ, ರಾಜ್ಯದ ನಿರ್ವಹಣಾ ಅಧಿಕಾರ ಇರುವರು ರಾಜ್ಯದ ರಾಜ್ಯಪಾಲರಲ್ಲಿ. ಹದಿನೈದನೇ ಪ್ರಶ್ನೆ, ಭಾರತೀಯ ರೈಲ್ವೆಯಲ್ಲಿ ಎಷ್ಟು ವಿಭಾಗಗಳಿವೆ? ಆರು. ಹದಿನಾರನೇ ಪ್ರಶ್ನೆ, ಹಿಮಾಲಯನ್ ಮೌಂಟನಿಯರಿಂಗ್ ಇನ್ಸ್ಟಿಟ್ಯೂಟ್ ಇರುವುದು ಡಿಸ್ಪುರ್. ಹದಿನೇಳನೇ ಪ್ರಶ್ನೆ, ಜಂಟಿ ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಬಿಲ್ ಪಾಸ್ ಮಾಡಲು ಬೇಕಾದ ನಿರ್ಣಾಯಕ ಮತ ಚಲಾಯಿಸುವವರು ಯಾರು? ಲೋಕಸಭಾಧ್ಯಕ್ಷರು. ಹದಿನೆಂಟನೇ ಪ್ರಶ್ನೆ, ಸಾರನಾಥದ ಜಿಂಕೆವನದಲ್ಲಿ ಉಪದೇಶ ನೀಡಿದವರು ಗೌತಮ ಬುದ್ಧ. ಹತ್ತೊಂಬತ್ತನೇ ಪ್ರಶ್ನೆ, ಹದಿನಾರನೇ ಶತಮಾನದ ಭಕ್ತಿ ಚಳುವಳಿಯ ನಾಯಕ ಗುರುನಾನಕ್. ಇಪ್ಪತ್ತನೇ ಪ್ರಶ್ನೆ, ಭಾರತದಲ್ಲಿ ಮೊದಲ ಮಾನವ ಮೂರ್ತಿಯನ್ನು ಪೂಜಿಸಿದ್ದು ಬುದ್ಧ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಸಂಪೂರ್ಣವಾಗಿ ನೋಡಿದ್ದಕ್ಕೆ thank you.